ಒಂದು ತಿಂಗಳು. ಇಂದಿಗೆ ಗುಜರಾತ್ನ ಅಹಮದಾಬಾದ್ ವಿಮಾನ ಭೀಕರ ದುರಂತ ಸಂಭವಿಸಿ ಭರ್ತಿ ಒಂದು ತಿಂಗಳಾಗಿದೆ. ಇದೇ ಹೊತ್ತಲ್ಲೇ ವಿಮಾನ ದುರಂತಕ್ಕೆ ಕಾರಣವೇನು ಅನ್ನೋದರ ಬಗ್ಗೆ AAIB ಅಂದ್ರೆ ವಿಮಾನ ಅಪಘಾತ ತನಿಖಾ ಬ್ಯೂರೋ ನಡೆಸಿದಂತಹ ತನಿಖೆಯ ಪ್ರಾಥಮಿಕ ಮಾಹಿತಿ ಹೊರಬಿದ್ದಿದೆ. ಇನ್ನು ವಿಮಾನ ದುರಂತಕ್ಕೆ ಇಂಜಿನ್ಗೆ ಇಂಧನ ಪೂರೈಕೆ ಸ್ಥಗಿತವಾಗಿದ್ದೇ ಕಾರಣ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಪೈಲಟ್ಗಳ ಗೊಂದಲದ ಬಗ್ಗೆ ಕೂಡ ವರದಿಯಲ್ಲಿ ಉಲ್ಲೇಖವಾಗಿದೆ.
ಗುಜರಾತ್ ಘೋರ ವಿಮಾನ ದುರಂತಕ್ಕೆ ಕಾರಣವಾದ್ರ ಪೈಲಟ್? AAIB ಪ್ರಾಥಮಿಕ ತನಿಖಾ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಉಲ್ಲೇಖ. ಎರಡು ಎಂಜಿನ್ಗೆ ಇಂಧನ ಪೂರೈಕೆ ಸ್ಥಗಿತ, ಸ್ವಿಚ್ ಆಫ್ ಆಗಿದ್ದ ಹೇಗೆ? ಪೈಲಟ್ಗಳ ಸಂಭಾಷಣೆ ಬಗ್ಗೆ ತನಿಖಾ ವರದಿಯಲ್ಲೇ ಇರೋದೇನೋ? ಉದ್ದೇಶಪೂರ್ವಕನ? ಇನ್ನೂರ ಅರವತ್ತು ಜನ ಜೀವಂತ ಸುಟ್ಟು ಹೋದ ಏರ್ ಇಂಡಿಯಾ ವಿಮಾನ ದುರಂತ ಉದ್ದೇಶಪೂರ್ವಕನ? ಭಾರತದ ಇತಿಹಾಸದಲ್ಲಿ ಅತಿದೊಡ್ಡ ವಿಮಾನ ದುರಂತಗಳಲ್ಲೊಂದಾದ ಅಹಮದಾಬಾದ್ ವಿಮಾನ ಪತನವನ್ನ ಬೇಕು ಅಂತ ಮಾಡಿರೋದ? ಘೋರ ದುರಂತ ನಡೆದ ಒಂದು ತಿಂಗಳ ಬಳಿಕ ಬಯಲಾಗಿರೋ ಪ್ರಾಥಮಿಕ ತನಿಖಾ ವರದಿ ಇಂತಹದ್ದೊಂದು ಆಘಾತಕಾರಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಭಾರತದ ವಿಮಾನ ಅಪಘಾತ ತನಿಖಾ ಬ್ಯೂರೋ ಬಿಡುಗಡೆ ಮಾಡಿರೋ ವರದಿಯಲ್ಲಿ ದುರಂತಕ್ಕೆ ಕಾರಣ ಏನು ಅನ್ನೋದು ಬಹಿರಂಗವಾಗಿದೆ. ಭಾರತದ ವಿಮಾನ ಅಪಘಾತ ತನಿಖಾ ಬ್ಯೂರೋದ ಪ್ರಾಥಮಿಕ ತನಿಖಾ ವರದಿ ಪ್ರಕಾರ ಎಂಜಿನ್ಗಳಿಗೆ ಇಂಧನ ಪೂರೈಕೆ ಸ್ಥಗಿತಗೊಂಡಿರೋದ್ರಿಂದಲೇ ವಿಮಾನ ಪತನಗೊಂಡಿದೆ. ಎಂಜಿನ್ ಒನ್ ಮತ್ತು ಎಂಜಿನ್ ಟು ಇಂಧನ ಸಪ್ಲೈ ಬಂದಾಗಿದೆ. ಇಂಧನ ನಿಯಂತ್ರಿಸುವ ಸ್ವಿಚ್ಗಳು ರನ್ನಿಂದ ಕಟ್ ಆಫ್ಗೆ ಪರಿವರ್ತನೆಗೊಂಡಿದೆ. ಇದರಿಂದ ಎಂಜಿನ್ಗಳಿಗೆ ದಿಢೀರಂತ ಇಂಧನ ಪೂರೈಕೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಹೀಗಾಗಿ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನ ಪತನವಾಗಿದೆ ಅನ್ನೋ ವಿಚಾರ AAIB ಸಲ್ಲಿಸಿರೋ ಹದಿನೈದು ಪುಟಗಳ ವರದಿಯಲ್ಲೇ ಬಯಲಾಗಿದೆ. ಇವು ವಿಮಾನದ ಕಾಕ್ಪಿಟ್ನಲ್ಲಿರೋ ಇಂಧನ ನಿಯಂತ್ರಿಸುವ ಸ್ವಿಚ್ಗಳು. ವಿಮಾನದ ಎಂಜಿನ್ಗೆ ಇಂಧನ ಪೂರೈಕೆ ಮಾಡೋದಕ್ಕೆ ಮತ್ತು ಇಂಧನ ಪೂರೈಕೆ ನಿಲ್ಲಿಸುವುದಕ್ಕೆ ಈ ಸ್ವಿಚ್ಗಳನ್ನ ಬಳಸಲಾಗುತ್ತೆ. ಎರಡು ಎಂಜಿನ್ಗೆ ಎರಡು ಸ್ವಿಚ್ಗಳು ಇರುತ್ತೆ. ದುರಂತ ಅಂದ್ರೆ ಏರ್ ಇಂಡಿಯಾ ವಿಮಾನದ ಎರಡು ಎಂಜಿನ್ಗಳ ಎರಡು ಸ್ವಿಚ್ಗಳು ರನ್ನಿಂದ ಕಟ್ ಆಫ್ಗೆ ಪರಿವರ್ತನೆಗೊಂಡಿವೆ. ಇದರಿಂದ ಇಂಧನ ಪೂರೈಕೆ ಸಂಪೂರ್ಣ ಬಂದಾಗಿ ವಿಮಾನ ಪತನವಾಗಿದೆ ಅಂತ ಪ್ರಾಥಮಿಕ ವರದಿ ಹೇಳಿದೆ. ಈ ಬಗ್ಗೆ ಮಾತನಾಡಿರುವ ನಿವೃತ್ತ ಪೈಲಟ್ ಕಮ್ ಬಿಜೆಪಿ ಸಂಸದ ರಾಜೀವ್ ಪ್ರತಾಪ್ ರೂಡಿ ಹೇಳಿದ ಹೀಗೆ.
तो ये स्पष्ट है कि फिर से इंजन फ्लेम आउट के बाद फिर से इंजन स्टार्ट होने लगा है और कप्तान ने उस प्रयास को स्विच ऑफ करके ऑन तुरंत किया है, जो within fraction of a second उसने किया है, और ये इंजन स्टार्ट हुआ। लेकिन तब तक इंजन का पावर इतना कम हो गया था। मेडे मेडे मेडे, यानी कि मैं अब अंतिम आ, मेरी मेरी अंतिम प्रयास है, मैं मौत से जूझ रहा हूं, और अंतिम संवाद करके वो विमान क्रैश कर गया।
ಬೇಕು ಅಂತಲೇ ವಿಮಾನದ ಇಂಧನ ನಿಯಂತ್ರಣ ಸ್ವಿಚ್ ಆಫ್ ಮಾಡಿದ್ರ ಪೈಲಟ್? ವಿಮಾನದಲ್ಲಿದ್ದ ಓರ್ವ ಪೈಲಟ್ ಬೇಕು ಅಂತಲೇ ವಿಮಾನದ ಇಂಧನ ನಿಯಂತ್ರಣ ಸ್ವಿಚ್ಗಳನ್ನ ಆಫ್ ಮಾಡಿದ್ನ ಅನ್ನೋ ಅನುಮಾನ ಬಲವಾಗಿದೆ. ಪ್ರಾಥಮಿಕ ತನಿಖಾ ವರದಿ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಲ್ಲಿ ಸೆರೆ ಆಗಿರೋ ಪೈಲಟ್ಗಳ ನಡುವಿನ ಸಂಭಾಷಣೆ ಈ ಆರೋಪಕ್ಕೆ ಪುಷ್ಟಿ ನೀಡ್ತಿದೆ. ಇಂಧನ ಪೂರೈಕೆ ಬಂದ್ ಬಗ್ಗೆ ಪೈಲಟ್ಗಳ ನಡುವೆ ಸಂಭಾಷಣೆ ನಡೆದಿದೆ. ಈ ಸಂಭಾಷಣೆ ವಿಮಾನದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಲ್ಲೇ ಸೆರೆಯಾಗಿದೆ. ನೀವೇಕೆ ಕಡಿತಗೊಳಿಸಿದ್ದೀರಿ ಎಂದು ಒಬ್ಬ ಪೈಲಟ್ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಮತ್ತೊಬ್ಬ ಪೈಲಟ್ ನಾನು ಹಾಗೆ ಮಾಡಲಿಲ್ಲ ಅಂತ ಉತ್ತರ ನೀಡಿದ್ದಾನೆ. ಇದಾದ ಕೆಲವೇ ಸೆಕೆಂಡ್ಸ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿದೆ ಅಂತ ಪೈಲಟ್ಗಳ ಸಂಭಾಷಣೆ ಬಗ್ಗೆ ಎಎಐಬಿ ತನಿಖಾ ವರದಿಯಲ್ಲೇ ಉಲ್ಲೇಖಿಸಲಾಗಿದೆ. ಆದರೆ ಯಾವ ಪೈಲಟ್ ಹೀಗೆ ಕೇಳಿದ್ರು ಅನ್ನೋ ಬಗ್ಗೆ ವರದಿಯಲ್ಲೇ ಉಲ್ಲೇಖವಿಲ್ಲ. ಅಲ್ಲದೆ ಇಂಧನ ಪೂರೈಕೆ ಮಾಡುವ ಈ ಸ್ವಿಚ್ಗಳು ಬಂದ್ ಆಗಿದ್ದು ಹೇಗೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿದೆ.
ಯಾಕೆ ಆ ಫ್ಯೂಯಲ್ಲು ಕಟ್ ಆಫ್ ಪೊಸಿಷನ್ಗೆ ಹೋಯ್ತು, ಏನಕ್ಕೆ ಅಂತ ನಿಖರವಾಗಿ ಎಲ್ಲೂ ಹೇಳಿಲ್ಲ ಅವರು. ಸೊ ಕಾರಣ ಈ ಫ್ಯೂಯಲ್ ಸ್ವಿಚ್ಚಿಂದು ಅಂತ ಐಡೆಂಟಿಫೈ ಮಾಡಿದ್ದಾರೆ. ಸೊ ಆ ಪೈಲಟ್ಟು ಇನ್ನೊಬ್ಬ ಪೈಲಟ್ನ ಕೇಳ್ತಾರೆ, ನೀನು ಆಫ್ ಮಾಡಿದ್ಯಾ ಅಂತ. ಇಲ್ಲ ಅಂತ ಹೇಳ್ತಾರೆ. ಸೊ ವಿತಿನ್ ಹತ್ತು ಸೆಕೆಂಡಲ್ಲಿ ಮತ್ತೆ ಅದನ್ನು ಆನ್ ಪೊಸಿಷನ್ಗೆ ತಗೊಂಬರ್ತಾರೆ. ತಗೊಂಡು ಬಂದ ಮೇಲೆ ಒಂದು ಇಂಜಿನ್ನು ಸ್ಟಾರ್ಟ್ ಆಗುತ್ತೆ, ಅಂದರೆ ಲೆಫ್ಟ್ ಇಂಜಿನ್ನು ಸ್ಟಾರ್ಟ್ ಆಗುತ್ತೆ, ಬಟ್ ರೈಟ್ ಇಂಜಿನ್ನು ಸ್ಟಾರ್ಟ್ ಆಗಲ್ಲ.
ಈ ತನಿಖಾ ವರದಿ ಬಹಿರಂಗವಾಗಿರೋ ಕುರಿತು ಅಸಮಾಧಾನ ಹೊರಹಾಕಿರುವ ಭಾರತದ ಪೈಲಟ್ಗಳ ಸಂಘದ ಸದಸ್ಯರು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ವರದಿಯನ್ನ ಮಾಧ್ಯಮಗಳಿಗೆ ಬಹಿರಂಗ ಮಾಡಿದ್ದೇಕೆ? ಈ ವರದಿಯಲ್ಲಿ ಪೈಲಟ್ಗಳದ್ದೇ ತಪ್ಪು ಅನ್ನುವಂತಿದೆ. ಇದು ಪಕ್ಷಪಾತಿ ಧೋರಣೆಯನ್ನ ತೋರಿಸುತ್ತೆ, ತನಿಖೆಯಲ್ಲಿ ಪಾರದರ್ಶಕತೆ ಇಲ್ಲ ಅಂತ ತೋರಿಸುತ್ತೆ ಎಂದಿದೆ. ಈ ವರದಿ ಕುರಿತು ಮಾತನಾಡಿರುವ ಕೇಂದ್ರ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು, ಇದು ಕೇವಲ ಪ್ರಾಥಮಿಕ ವರದಿ, ಈಗಲೇ ಯಾವುದೇ ನಿರ್ಧಾರಕ್ಕೆ ಬರುವುದಕ್ಕೆ ಹೋಗಬೇಡಿ ಎಂದಿದ್ದಾರೆ.
Regarding the report, this is a preliminary report right now, and from the ministry we are analyzing the report, but I think it would be better if we can comment on it once the final report comes in. No, no, not, nothing like that. Uh, I don't think we should jump into any conclusions on this. I truly believe we have the most wonderful workforce in terms of pilots and the crew in the whole world.
ಇನ್ನು ಮತ್ತೊಬ್ಬ ನಿವೃತ್ತ ಕ್ಯಾಪ್ಟನ್ ಹಾಗೂ ವಿಮಾನ ತಜ್ಞ ಅಲೋಕ್ ಸಿಂಗ್ ಕೂಡ ಪೈಲಟ್ಗಳ ಸಂಭಾಷಣೆಯಿಂದಲೇ ಗೊತ್ತಾಗುತ್ತದೆ, ಅವರಿಬ್ಬರು ಇಂಜಿನ್ಗೆ ಇಂಧನ ಪೂರೈಕೆ ಮಾಡುವ ಸ್ವಿಚ್ಗಳನ್ನ ಆಫ್ ಮಾಡಿಲ್ಲ ಅಂತ ಹೇಳಿದ್ದಾರೆ.
So the That uh, indicates clearly that the fuel shutoff valve uh, has not been turned off by the pilots intentionally. Seems uh, more likely it indicates towards a technical malfunction.
ಇನ್ನು ಕೆಲ ವರದಿಗಳ ಪ್ರಕಾರ ಇಬ್ಬರು ಪೈಲಟ್ಗಳ ಪೈಕಿ ಓರ್ವ ಪೈಲಟ್ ಮೆಡಿಕಲ್ ಲೀವ್ನಿಂದ ವಾಪಸ್ ಆಗಿದ್ರು. ಹೀಗಾಗಿ ಪೈಲಟ್ಗಳ ಮಾನಸಿಕ ಸ್ಥಿತಿ ಮತ್ತು ವರ್ತನೆ ಹೇಗಿತ್ತು ಅನ್ನೋ ಬಗ್ಗೆ ತನಿಖೆ ಆಗಬೇಕು ಅಂತ ವೈಮಾನಿಕ ತಜ್ಞರು ಆಗ್ರಹಿಸಿದ್ದಾರೆ. ಇನ್ನೂರ ಅರವತ್ತು ಜನರ ಬಲಿ ಪಡೆದ ವಿಮಾನ ದುರಂತಕ್ಕೆ ಎಂಜಿನ್ಗಳ ಇಂಧನ ಪೂರೈಕೆ ಬಂದ್ ಆಗಿದ್ದೇ ಕಾರಣ ಅನ್ನೋದು ಬಯಲಾಗಿದೆ. ಆದ್ರದು ಸ್ವಿಚ್ ಆಫ್ ಆಗಿದ್ದು ಹೇಗೆ ಅನ್ನೋದು ಪೂರ್ಣ ತನಿಖೆಯಿಂದಲೇ ಬಯಲಾಗಬೇಕಿದೆ. Bureau report, T V nine.